ನಮಸ್ತೆ, ಓಂ ಶಾಂತಿ. ಆತ್ಮಿಕ ಅಭ್ಯಾಸವನ್ನು, ಆತ್ಮಸ್ವರೂಪವನ್ನು ನಿರಂತರವಾಗಿ ಇಟ್ಕೊಳ್ಬೇಕು ಅಂದಾಗ, ಆತ್ಮಾಭಿಮಾನದಲ್ಲೇ ಇರಬೇಕು ಅಂದಾಗ ಏನೇನು ಮಾಡಬೇಕು ಅಂತ ಅನೇಕ ಚಿಂತನೆಗಳನ್ನ ಮಾಡ್ತಾ ಇರ್ತೀವಿ, ಕೇಳಿಸ್ಕೊತಾ ಇರ್ತೀವಿ, ಮುರಳಿಯಲ್ಲಿ ಕೂಡ ಪಾಯಿಂಟ್ಸ್ ಓದ್ತಾ ಇರ್ತೀವಿ. ಈ ನಿಟ್ಟಿನಲ್ಲಿ ಬಾಬಾರವರೊಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ, ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇಲ್ಲಿ ಎರಡು ಚಿತ್ರಗಳಿದೆ, ನಿಮಗೆ ಕಾಣಿಸ್ತಾ ಇದೆ. ಎಡಗಡೆ ಚಿತ್ರದಲ್ಲಿ ಕಾರ್ ಮತ್ತು ಬಲಗಡೆ ಚಿತ್ರದಲ್ಲಿ ಒಂದು ಹುಡುಗ ನೀರಿನಲ್ಲಿ ಬೀಳುವಂತಹದ್ದು. ಈ ಉದಾಹರಣೆ ಏನು ಹೇಳುತ್ತೆ ಅಂತ ವಿವರಿಸ್ತೇನೆ. ನಾನು ನಿಮಗೆ ಕೇಳ್ತೇನೆ, ಒಂದು ಕಾರು ಬೆಟ್ಟದ ಮೇಲೆ ಹೋಗ್ತಾ ಇರತ್ತೆ, ಆಯ ತಪ್ಪಿ ನೀರಿಗೆ ಬೀಳುತ್ತೆ ಅಂತ ಊಹೆ ಮಾಡಿ ಅಂದಾಗ ನೀವು ಈ ಎಡಗಡೆ ಇರುವ ಚಿತ್ರದ ರೀತಿಯಲ್ಲಿ ಮಾಡ್ತೀರಿ. ಅಂದರೆ ಆ ಕಾರ್ ಹೋಗ್ತಾ ಇದೆ ಅಂತ ಹೇಳಿದ ಕಾರಣ ಕಾರ್ನಲ್ಲಿ ಒಬ್ಬ ಡ್ರೈವರ್ ಇದ್ದಾನೆ, ಆ ಕಾರು ಆಯ ತಪ್ಪಿ ಮೇಲಿಂದ ಕೆಳಗಡೆ ಬೀಳ್ತಾ ಇದೆ ಅನ್ನೋದನ್ನು ನೀವು ಸ್ಪಷ್ಟವಾಗಿ ಚಿತ್ರಣ ಮಾಡ್ತೀರಿ. ಅಂದರೆ ಡ್ರೈವರ್ ಇದ್ದಾನೆ ಅನ್ನೋದು ಕೂಡ, ಖಾಲಿ ಕಾರಲ್ಲ. ಓಕೆ, ಈಗ ಅದೇ ನೀವು ನೀರಲ್ಲಿ ಬೀಳ್ತಿದ್ದೀರಾ ಅನ್ನೋದನ್ನು ಚಿತ್ರಣ ಮಾಡ್ಕೊಳ್ಳಿ ಅಂತ ಅಂದಾಗ, ಊಹಿಸಿ ಅಂದಾಗ, ಈ ಬಲಗಡೆ ಇರೋ ಚಿತ್ರದ ಥರ ಒಂದು ದೇಹಧಾರಿ ಮಗು ಮೇಲಿಂದ ಬೀಳ್ತಾ ಇದೆ ಅನ್ನೋದನ್ನು ಚಿತ್ರಣ ಮಾಡ್ತೀರಿ. ಅಥವಾ ಅದು ನನ್ನದೇ ಆಗಿರ್ಬೋದು, ನನ್ನದೇ ಚಿತ್ರಣ ಆಗಿರ್ಬೋದು, ಅಥವಾ ಬೇರೆ ಯಾರ್ದಾದ್ರು ಬಿದ್ದಿದ್ದಾರೆ ಅಂತ ಊಹಿಸ್ಕೋಬೋದು. ಆದರೆ ಇಲ್ಲಿ ಡ್ರೈವರ್ನ ಯಾಕೆ ನಾವು ನೋಡ್ತಾ ಇಲ್ಲ? ಕಾರ್ ಬೀಳ್ತಾ ಇದೆ, ಕಾರನ್ನು ಓಡಿಸೋಂಥವನು ಡ್ರೈವರ್, ಆ ಡ್ರೈವರ್ ಸಮೇತ ಕಾರ್ ಬೀಳ್ತಾ ಇದೆ ಅಂತ ಊಹಿಸ್ಕೊಳ್ಳೋಕೆ ನಮಗೆ ಬರ್ತಾ ಇದೆ. ಆದರೆ ಒಂದು ಹುಡುಗ ಬೀಳ್ತಾ ಇದ್ದಾನೆ ಅಥವಾ ನಾನು ಬೀಳ್ತಾ ಇದ್ದೀನಿ ಅಂದಾಗ, ನಾನು ಆತ್ಮ ಈ ದೇಹದಲ್ಲಿದ್ದೇನೆ, ನಾನು ಡ್ರೈವರ್, ಈ ದೇಹ ಎಂಬ ವಾಹನದ ಜೊತೆಗೆ ನೀರಿನಲ್ಲಿ ಬೀಳ್ತಿದ್ದೀನಿ ಅನ್ನೋ ಪರಿಜ್ಞಾನ ಅಥವಾ ಪ್ರಜ್ಞೆ ನಮ್ಮಲ್ಲಿ ಮಿಸ್ ಆಗ್ತಾ ಇದೆ. ನಾನು ಆತ್ಮ, ನಾನು ಆತ್ಮ ಮಾತಾಡ್ತಾ ಇದ್ದೀನಿ, ನಾನಾತ್ಮ ಊಟ ಮಾಡಿದ್ದೇನೆ, ನಾನಾತ್ಮ ಅಡುಗೆ ಮಾಡ್ತಾ ಇದ್ದೇನೆ, ನಾನಾತ್ಮ ಎಕ್ಸೆಟ್ರಾ ಎಕ್ಸೆಟ್ರಾ ಕೆಲಸಗಳನ್ನ ಮಾಡ್ತಾ ಇದ್ದೇನೆ. ಈ ನಾನು ಆತ್ಮನ ಒಂದು ನೆನಪು, ಸ್ಮೃತಿ ನಮಗೆ ಸ್ಪಷ್ಟವಾಗಬೇಕು, ಮನವರಿಕೆ ಆಗಬೇಕು. ಸ್ಟಾರ್ಟಿಂಗಲ್ಲಿ ಇದನ್ನು ಬೈಹರ್ಟ್ ಮಾಡಿ ಅಥವಾ ದಿನ ಹೇಳ್ಕೊಂಡು ಹೇಳ್ಕೊಂಡೆ ಅಭ್ಯಾಸ ಮಾಡಿದಾಗ ನಾನು ನಾನಾತ್ಮ ಎಂಬ ಒಂದು ಗುಹೆ ಇದೆ ಅಲ್ಲ ಈ ದೇಹದಲ್ಲಿ, ಆ ಗುಹೆಗೆ ಬಾಗಿಲು ಬಡಿತಿದ್ದೀನಿ, ಅದು ಆಮೇಲೆ ನಾನು ಪ್ರವೇಶ ಮಾಡೋಕ್ಕೆ ಸಾಧ್ಯವಾಗತ್ತೆ. ನಾನು ಆತ್ಮ ಅನ್ನೋದೇ ಇಲ್ಲ, ನಾನು ಬರೀ ಹೊರಗಡೆದನ್ನೇ ನೋಡ್ತಾ ಇದ್ದೀನಿ. ಈಗ ನೀನು ಬೀಳ್ತಾ ಇದೆಯಾ ನೀರಲ್ಲಿ ಅಂತ ನಾನು ಹೇಳಿದ ತಕ್ಷಣವೇ ಬೀಳೋ ಚಿತ್ರಣ ಅಂದರೆ ನಾನು ಈ ದೇಹಧಾರಿ ಬೀಳ್ತಾ ಇದ್ದೀನಿ ಅಂತ ಭಾವಿಸ್ತಾ ಇದ್ದೀವಿ ನಮ್ಮ ಊಹೆಗಳಲ್ಲಿ.
ಸೇವೆ ಮಾಡ್ತಾ ಇದ್ದೀವಿ ಅಂದಾಗ, ನಾನು ಸೇವೆ ಮಾಡ್ತಿದ್ದೀನಿ ಅಂತಂದಾಗ ಈ ದೇಹಧಾರಿ ರೂಪದಲ್ಲಿ ನಾನೇನು ಸೇವೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ಊಹಿಸ್ಕೋತಾ ಇದ್ದೀವಿ. ನಾನು ಆತ್ಮನ ಸೇವೆ ಅಂತ ಊಹಿಸ್ಕೋತೀವ. ಪಂಚಸ್ವರೂಪ ಅಭ್ಯಾಸ ಮಾಡಿ ಅಂದಾಗ ಕೂಡ ಪರಂಧಾಮದಲ್ಲಿ ಮಾತ್ರ ನಿರಾಕಾರ ರೂಪ ಯೋಚನೆ ಮಾಡ್ತೀವಿ. ಆದರೆ ಆ ಆದಿ ದೇವನ ರೂಪದಲ್ಲಿ ಬಂದ ತಕ್ಷಣ ಲಕ್ಷ್ಮೀನಾರಾಯಣರ ಚಿತ್ರ ಅಥವಾ ದೇವತೆಗಳ ಚಿತ್ರ ನೋಡ್ತೀವಿ ಹೊರತು ಅದರಲ್ಲಿಯೂ ಕೂಡ ನಾನು ಒಳಗಡೆ ಇದ್ದೀನಿ ಆತ್ಮ ಅನ್ನೋದನ್ನು ನೋಡಬೇಕು. ಪೂಜ್ಯ ಸ್ವರೂಪದಲ್ಲಿ ಕೂಡ ಆ ಪೂಜ್ಯ ಸ್ವರೂಪದ ಒಳಗಡೆ ಇರುವ ಆತ್ಮ ನಾನೇ ಹೊರತು ಆ ದೇಹ ಅಲ್ಲ. ಮತ್ತೆ ಬ್ರಾಹ್ಮಣ ಸ್ವರೂಪ ಅಂದಾಗಲೂ ವೈಟ್ ಡ್ರೆಸ್ ಹಾಕಿರೋದು ದೇಹ, ಆದರೆ ಅದರ ಒಳಗಿರೋ ಆತ್ಮ ನಾನು ಅನ್ನೋದನ್ನು ನೆನ್ಪಿಡ್ಕೋಬೇಕು. ಫರಿಷ್ಠಾ ಡ್ರೆಸ್ಸಲ್ಲೂ ಕೂಡ ನಾನು ಫರಿಷ್ಠಾ ಡ್ರೆಸ್ ಹಾಕಿಕೊಂಡಿರುವ ಆತ್ಮ ಅನ್ನೋದು ಮನವರಿಕೆ ಆಗಬೇಕು. ಎಲ್ಲ ಅಭ್ಯಾಸಗಳನ್ನ ಪಕ್ಕಕ್ಕಿಟ್ಟು ಇದು ಒಂದು ಅಭ್ಯಾಸನಾದ್ರು ನಾವು ಕರೆಕ್ಟಾಗಿ ಮಾಡಿದ್ವಿ ಅಂದರೆ ಮೊದಲನೇ ಹೆಜ್ಜೆ, ಮೊದಲನೇ ಪಾಠವನ್ನು ನಾವು ಪಾಸ್ ಆದಂಗಾಗತ್ತೆ. ಆನಂತರ ಆತ್ಮನ ಗುಣಗಳು, ಆತ್ಮನ ಶಕ್ತಿಗಳ ಒರಿಜಿನಲ್ ರೂಪ ಏನಿದೆ ಅದನ್ನು ಅನುಭವ ಮಾಡ್ಬೋದು. ಇದು ಇಷ್ಟು ತಿಳಿದ ನಂತರ ತಾನೇ ನಾನು ಆ ಒಂದು ಪರಮಾತ್ಮನ ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡ್ಕೊಳ್ಳೋದು. ಪರಮಾತ್ಮ ಯಾವ ಫ್ರೀಕ್ವೆನ್ಸಿಲಿ ತನ್ನ ಗುಣಗಳನ್ನು ಪ್ರಸಾರ ಮಾಡ್ತಿದ್ದಾರೆ ಆ ಗುಣಗಳನ್ನು ನಾನು ಸರಿಯಾದ ಪ್ರಮಾಣದಲ್ಲಿ ಯಥಾರ್ಥವಾಗಿ ಕ್ಯಾಚ್ ಮಾಡಬೇಕಂದ್ರೆ ನಾನು ಆ ಪ್ರಮಾಣದಲ್ಲಿ ಎದುರಿಗೆ ನಿಂತ್ಕೋಬೇಕಾಗತ್ತೆ. ಸೂರ್ಯನ ಬೆಳಕು ಒಳಗಿದ್ದವ್ರಿಗೂ ಬರುತ್ತೆ, ಆದರೆ ಸೂರ್ಯನ ಬೆಳಕನ್ನು ಯಥಾರ್ಥವಾಗಿ ಪಡಿಬೇಕಂದ್ರೆ ನಾನು ಸೂರ್ಯನಿಗೆ ನೇರವಾಗಿ ನಿಂತ್ಕೋಬೇಕು, ಡೈರೆಕ್ಟ್ ಸೂರ್ಯನ ಕಿರಣಗಳ ಅಡಿಯಲ್ಲಿ ನಿಂತ್ಕೋಬೇಕು. ಅದು ನೋಡಿ, ಸೂರ್ಯನಿಂದ ನಾವು ಭೂಮಿ ಮೇಲಿರೋದಕ್ಕೆ ಇಷ್ಟು ಪ್ರಮಾಣದ ಬೆಳಕು ಅಥವಾ ಇಷ್ಟು ಪ್ರಮಾಣದ ಬಿಸಿಲು ಸಿಗುತ್ತೆ. ಅದೇ ನಾನು ಆಫ್ರಿಕಾದಲ್ಲಿದ್ದರೆ ಇನ್ನೂ ಹೆಚ್ಚಿನ ಪ್ರಮಾಣದ ಬಿಸಿಲನ್ನು ಅನುಭವ ಮಾಡ್ಬೋದಿತ್ತು. ಅಥವಾ ಅಂಟಾರ್ಟಿಕಾದಲ್ಲಿ ಇದ್ರಂತೂ ಬಿಸಿಲಿನ ಪ್ರಮಾಣ ತುಂಬಾ ಕಡಿಮೆ ಇರುತ್ತೆ. ಜಾಗ ಕೂಡ ಮ್ಯಾಟರ್ ಆಗುತ್ತೆ, ನಾನು ಆತ್ಮ ಅನ್ನೋ ಸ್ಮೃತಿ ಕೂಡ ಮ್ಯಾಟರ್ ಆಗುತ್ತೆ. ನಾನು ಆತ್ಮ ಸ್ಮೃತಿ ಮತ್ತು ನನ್ನ ಕೆಪಾಸಿಟಿ, ನನ್ನ ಗುಣಗಳು, ನನ್ನ ಶಕ್ತಿಗಳು ನಾನು ಸರಿಯಾಗಿ ಅರ್ಥಕೊಂಡಾಗ ಮಾತ್ರ ಪರಮಾತ್ಮನ ಗುಣಗಳು, ಶಕ್ತಿಗಳು ಹೇಗಿದೆ ಅಂತ ಒಂಚೂರು ಟೇಸ್ಟ್ ಮಾಡಿ ನೋಡ್ಬೋದು. ಇಲ್ಲಾಂದರೆ ಭಕ್ತಿ ಮಾರ್ಗದಲ್ಲಿ ಕೂಡ ಭಗವಂತನನ್ನು ಕಂಡುಕೊಂಡಿದ್ರು, ತಕ್ಕ ಮಟ್ಟಿಗೆ ಎಷ್ಟು ಆಗುತ್ತೋ ಯಥಾ ಯಥಾಶಕ್ತಿ ಕಂಡುಕೊಂಡಿದ್ರು. ಅದೇ ರೀತಿ ನಾವು ಈಗಲೂ ಜ್ಞಾನ ಮಾರ್ಗಕ್ಕೆ ಬಂದು ಕೂಡ ಯಥಾಶಕ್ತಿ ಕಂಡುಕೊಳ್ಳೋದೇ ಆಗುತ್ತೆ. ಆದರೆ ಡೈರೆಕ್ಟ್ ಮಿಲನ ಮಾಡಬೇಕಂದ್ರೆ ನಾನು ಅವರಿಗೆ ಸಮಾನನಾಗಿ ನಿಲ್ಲುವಂತಹ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೋಬೇಕಾಗತ್ತೆ. ಇದು ಆತ್ಮಿಕ ಅಭ್ಯಾಸಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿದೆ. ಇದು ಬಾಬಾರವರೇ ಕೊಟ್ಟಿರುವಂತಹ ಒಂದು ಉದಾಹರಣೆಯಾಗಿತ್ತು ಇವತ್ತಿನ ಯೋಗದಲ್ಲಿ, ಬೆಳಗಿನ ಯೋಗದಲ್ಲಿ. ಅದನ್ನು ನಿಮ್ಮ ಮುಂದೆ ಇಡಲು ಪರಮಾತ್ಮನ ಪ್ರೇರಣೆಯಾಗಿದೆ. ಚಿತ್ರ ಸಮೇತ ಇಟ್ಟಿದ್ದೇನೆ. ಅಭ್ಯಾಸ ನಿಮ್ಮದು, ಅದರಿಂದ ಬರುವಂತಹ ಅನುಭೂತಿಗಳು, ಅನುಭವಗಳು ಮತ್ತು ಅದರಿಂದ ಆಗುವಂತಹ ಲಾಭಗಳು ನಿಮ್ಮದೇ ಆಗಿರುತ್ತೆ. ಇನ್ನು ಅನೇಕರು ಪ್ರಶ್ನೆ ಕೇಳ್ತಾರೆ, ಕೈ ಗಲೀಜಾದರೆ ತಕ್ಷಣ ನನಗೆ ತೊಳ್ಕೊಳ್ಳೋಕ್ಕೆ ಗೊತ್ತಾಗುತ್ತೆ, ಅಥವಾ ಬೆಂಕಿಯನ್ನು ಮುಟ್ಟಿದಾಗ ಇನ್ನೊಂದು ಸರಿ ಅದನ್ನು ಮುಟ್ಟಬಾರ್ದು ಅನ್ನೋ ಅರಿವು ತಕ್ಷಣ ಆಗುತ್ತೆ. ಯಾಕೆಂದರೆ ಅವು ಪ್ರಾಕ್ಟಿಕಲಾಗಿ ನಾವು ಅನುಭವ ಮಾಡಿರ್ತೀವಿ. ಆದರೆ ಈ ವಿಕಾರಗಳನ್ನ ನಾನು ಬಳಸಬಾರ್ದು, ಕೋಪ ಬಳಸಬಾರ್ದು, ಕೋಪ ಮಾಡಬಾರ್ದು, ಹಳೆಯ ಕೆಲವು ಸಂಸ್ಕಾರಗಳು ಒಬ್ಬೊಬ್ರದ್ದು ಒಂದೊಂದು ಥರ ಸಂಸ್ಕಾರ ಇರುತ್ತೆ, ಅದನ್ನು ಬಳಸಬಾರ್ದು ಅಂತ ನಮಗೆ ಗೊತ್ತಿದೆ. ಆದರೆ ಅವನ್ನು ಬಿಡೋಕ್ಕೆ ಯಾಕೆ ಆಗ್ತಾಯಿಲ್ಲ ಅಂತ ಪ್ರಶ್ನೆಗಳು ಬರ್ತಾ ಇರುತ್ತೆ. ಯೋಚನೆ ಮಾಡಿ, ನನ್ನ ಆತ್ಮ ನೀರಿಗೆ ಬೀಳ್ತಾ ಇದ್ದೀನಿ ಅಂದಾಗ ನನ್ನ ಆತ್ಮ ಈ ದೇಹದಲ್ಲಿದ್ದು ದೇಹ ಸಮೇತ ಬೀಳ್ತಾ ಇದ್ದೀನಿ ಅನ್ನೋ ಸ್ಮೃತಿನೇ ಇಲ್ಲ ಅಂದಾಗ ಆತ್ಮನಲ್ಲಿ ಇರುವಂತಹ ವಿಕಾರಗಳು, ಆತ್ಮನಲ್ಲಿ ಇರುವಂತಹ ಸ್ಮೃತಿಗಳು, ಅಂದರೆ ಬೇರೆ ಮೆಮೊರೀಸ್ ಇರುತ್ತಲ್ಲ, ಹಳೇದು, ಬೇಡದೇ ಇರೋದು, ಬೇಕಿರುವಂಥದ್ದು, ಅವುಗಳು, ಸಂಸ್ಕಾರಗಳು, ಇವುಗಳೆಲ್ಲ ನಮ್ಮ ನೆನಪಿಗೆ ಎಲ್ಲಿ ಬರುತ್ತೆ? ಅವನ್ನ ಆಟೋಮೆಟಿಕ್ಕಾಗಿ ಅನ್ ಬಳಸ್ತಾ ಹೋಗ್ತಾ ಇದ್ದೀವಿ. ಆತ್ಮ ಅಂತ ಗೊತ್ತಾಗಲೇ ತಾನೇ ಆತ್ಮನ ಡ್ರೆಸ್ ಏನು, ಆತ್ಮನ ಗುಣಗಳೇನು, ಆತ್ಮನಲ್ಲಿ ಯಾವ ರೀತಿ ಮೆಮೊರೀಸ್ ಇದೆ, ಯಾವ ರೀತಿ ಸಂಸ್ಕಾರಗಳು ಅಡಗಿದೆ, ನಾನು ಯಾವುದ್ರ ಮೇಲೆ ಕೆಲಸ ಮಾಡಬೇಕು ಅನ್ನೋದು ಗೊತ್ತಾಗೋದು. ನಾನು ಆ ಆತ್ಮನನ್ನು ಬಚ್ಚಿಟ್ಬಿಟ್ಟಿದ್ದೀನಿ, ಅದ್ರ ತನಕ ಹೋಗ್ತಾನೇ ಇಲ್ಲ. ಆತ್ಮನೇ ಎದ್ದು ಬರಬೇಕಂತೆ. ನಾನೇ ಈ ಆತ್ಮ ಅಂದರೆ ನಾನು ಅಂತ ಹೇಳೋ ಅಷ್ಟು ನಾವು ಪ್ರಾಕ್ಟೀಸ್ ಮಾಡಬೇಕು. ಅದನ್ನು ನಾವು ಅಭ್ಯಾಸ ಮಾಡೋಣ. ನಾವು ಊಟ ಮಾಡುವಾಗ ಒಂದು ಸಂಕಲ್ಪ ಮಾಡ್ಬೋದು. ಇದಕ್ಕೂ ದಾದಿಯವರ ಕ್ಲಾಸಲ್ಲಿ ಕೇಳಿದ್ದು, ಊಟ ಹೇ ಹೇಗೆ ಬಾಬರವರ ನೆನಪಿನಲ್ಲಿ ಮಾಡಬೇಕಂದ್ರೆ ಈ ದೇಹವೇ ಹೇಳ್ಬೇಕಂತೆ, ಇನ್ನಾದರೂ ದೇಹಿ ಅಭಿಮಾನಿ ಆಗು ಏಳು ಅಂತ ಹೇಳ್ಬಿಟ್ಟು. ಅಷ್ಟು ನನ್ನ ಊಟ ಕೂಡ ಪ್ರಭಾವ ಬೀರಬೇಕು. ಈ ಅಭ್ಯಾಸಗಳನ್ನ ಮಾಡಿ ನೋಡೋಣ. ಒಳ್ಳೆಯದಾಗಲಿ ಎಲ್ಲರಿಗೂ. ಓಂ ಶಾಂತಿ.